ಕುಮಟಾಯಿಂದ ಬರ್ತೀನಿ ಅನ್ನೋದಾದರೆ 1.5 ಕಿಲೋಮೀಟ್ರು ನಾರ್ಮಲ್ ಈ ಥರ ರೋಡ್ ಇರುತ್ತೆ. ಇನ್ನು ಮಿಕ್ಕಿದ ಒಂದು 150, ಒಂದು 10 ನಿಮಿಷ, ಒಂದು ಕಾಲು ಗಂಟೆ ಆಗುತ್ತೆ ಅಷ್ಟೇ ಮೆಟ್ಲು ದಾರಿ.
ನಿಮಗೆ 10 ನಿಮಿಷ ಆಗುತ್ತೆ, ನನಗೆ ಕಾಲು ಗಂಟೆ ಆಗುತ್ತೆ.
ನನಗೆ 10 ನಿಮಿಷ, ನಮ್ಮ ಮಮ್ಮಿಗೆ 15 ನಿಮಿಷ ಬೇಕು. ನೋಡಿ ಎಲ್ಲ ಹರಿತಾ ಇದೆ. ಯಾರೋ ಇಲ್ಲೇವರೆಗೂ ಗಾಡೀಲಿ ಬಂದಿದ್ದಾರೆಲ್ಲ.
ಪಾರ್ಕಿಂಗ್ ಮಾಡೋದು.
ನೋಡಿ ಗಾಡಿ ಪಾರ್ಕಿಂಗ್ ಮಾಡಿದ್ದಾರೆ ಇಲ್ಲೇವರೆಗೂ ಗಾಡಿ. ಟೂ ವೀಲರ್ ಲೋಕಲ್ಸ್ ಯಾರಿರ್ತಾರೆ ಅವರು ಇಲ್ಲೇವರೆಗೂ ಬರ್ತಾರೆ, ಯಾಕಂದರೆ ಅವ್ರಿಗೆ ಗೊತ್ತಿರುತ್ತೆ ಹೆಂಗೆ ಓಡಿಸ್ಬೇಕು, ಎಲ್ಲಿ ಹೆಂಗೆ ಅಂತ.
ಸ್ಟಾರ್ಟ್ ಮಾಡಿ.
ಸ್ವಲ್ಪ ಧೈರ್ಯ ಬಂದರೆ ಇಲ್ಲಿಂದ ಕೆಳಗಡೆ ಇಳ್ಕೊಂಡೋಗಿ ಅಲ್ಲಿಗೂ ಹೋಗ್ಬೋದು. ಬಟ್
ಬೇಡ ಧೈರ್ಯ.
ಅಷ್ಟು ಧೈರ್ಯ ಬೇಡ ಅಂತ ಹೇಳ್ತಾವ್ರ ನಮ್ಮಮ್ಮ. ಇಲ್ಲೇ ನಿಂತ್ಕೊಂಡು ನೋಡ್ತೀನಿ.
ಸ್ಟಾರ್ಟ್ ಮಾಡಿ.
ಇಲ್ಲಿ ಕೂಡ ನೀರಿದೆ, ಕಟ್ಟೆ ಥರ ಕಟ್ಟಿದ್ದಾರೆ. ನೀನ್ ಹತ್ರ ಬಂದ್ವಿ ನಾವು. ಇಲ್ಲಿ ಲೋಕಲೈಟ್ಸ್ ಎಲ್ಲ ಗಾಡೀಲಿ ಹೋಗ್ತಾ ಇರ್ತಾರೆ. ಹಾಗೆ ಬಸ್ ಇದೆ ಇಲ್ಲಿ. ಟೈಮಿಂಗ್ಸ್ ಪ್ರಕಾರ ಬಸ್ ಇರುತ್ತೆ. ಕುಮಟಾಯಿಂದ ನಿಮಗೆ 7:30ಗೆ ಬಸ್ ಇರುತ್ತೆ. ಅದಾದಮೇಲೆ 1:30ಗೆ ಅಲ್ಲಿ ಬಿಡುತ್ತೆ, 2:30ಗೆ ಇಲ್ಲಿ ಬಂದು ರೀಚ್ ಆಗುತ್ತೆ. ಸೊ ಬಸ್ಸಸ್ ನೋಡಿಕೊಂಡು ಬರಬೇಕು. ಇಲ್ಲ ಓನ್ ವೆಹಿಕಲ್ ಇದೆ ಅಂದರೆ that's good enough. Mummy, ಹೆಂಗಿದೆ ಕುಮಟಾ ಇಂದ ಯಾಣ ಪ್ರಯಾಣ?
Super super super.
ಇವಾಗ ಸೂಪರ್ ಆಗಿದೆ. ಹೋಗ್ಬೇಕಾದ್ರೆ ತುಂಬ ಭಯ ಇತ್ತು, ಅಂದರೆ ನಾವಿಬ್ಬರೇ ಇದ್ದೀವಲ್ಲ ಅಂತ. ಬಟ್ ಆ ಥರ ಏನೂ ಇಲ್ಲ ಭಯ ಪಡೋವಷ್ಟು. ದೇವರಿದ್ದಾನೆ, ಕಾಪಾಡ್ತಾ ಇರ್ತಾನೆ.
ಆಂಟಿಯವ್ರು ಇದ್ರಲ್ವಾ?
ಅದೇ ಆಂಟಿಯವರಿದ್ದರು, ಕರ್ಕೊಂಡು ಹೋದ್ರು ಕ್ಲೀನಾಗಿ. ಯಾಣಕ್ಕೆ ಬರಬೇಕು ಅಂದರೆ ಯಾಕೆ ಸೊಕ್ಕಿರಬೇಕು ಅಂತ ಗಾದೆ ಇದು ಗೊತ್ತಿಲ್ಲ
ಯಾರಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ.
ನಿಮ್ಗೆ ಯಾರಿಗಾದ್ರೂ ಗೊತ್ತು. ಈ ಗಾದೆ ಅರ್ಥ ಏನಾದರೂ ಇದ್ದರೆ, I mean ಅರ್ಥ ಇರುತ್ತೆ, ನಮಗೆ ಗೊತ್ತಿಲ್ಲ. ನಿಮಗೇನಾದರೂ ಅರ್ಥ ಭಾವಾರ್ಥ ಗೊತ್ತಿದ್ರೆ ನಮಗೆ ಕಮೆಂಟ್ ಮಾಡಿ. ಗಾದೆ ಏನು ಅಂದರೆ ಏನು ರೊಕ್ಕಿದ್ದರೆ ಗೋಕರ್ಣಕ್ಕೆ, ಸೊಕ್ಕಿದ್ದರೆ ಯಾಣಗೆ ಅಂತ ಗಾದೆ ಇದೆ. ಅದ್ರ ಭಾವಾರ್ಥ ನಮಗೆ ಸ್ವಲ್ಪ ತಿಳಿಯಪಡಿಸುವಂತರಾಗಿ ಯಾರು ಬರ್ತಾರೆ. ಸೊ ಬರ್ತಾನೆ ಇರ್ತಾರೆ. ಒಬ್ಬೊಬ್ಬರೇ ಇದ್ದೀವಿ, ಇಬ್ಬೊಬ್ಬರೇ ಇದ್ದೀವಿ ಅಂತ ಭಯ ಪಡುವಂಥ ಅವಶ್ಯಕತೆ ಇಲ್ಲ.
ನಾವೇ ಫಸ್ಟ್ ಹೋಗೋದು.
ನಾವು ಫಸ್ಟ್ ಅಲ್ಲ, ಅಲ್ಲಿದ್ರಲ್ಲ ಹುಡುಗರು ಯಾರು,
ಹಾಂ, ಹುಡುಗರು ಹೋಗಿದ್ದು.
ಕಾಲೇಜ್ ಹುಡುಗರು, ಅವ್ರು ಹೋಗಿದ್ದಾರೆ ಫಸ್ಟು. ಸಿರ್ಸಿಯಿಂದ ಬಂದಿದ್ದಾರೆ ನೋಡಿ. ಈ ಬಸ್ಗೋಸ್ಕರ ನಾವು ಎಷ್ಟು ಅವರಿಂದ ವೆಯ್ಟ್ ಮಾಡಿದ್ದೀವಿ ಅಂದರೆ ಆಲ್ಮೋಸ್ಟ್ 4 ಅವರ್ಸ್ ಅನಿಸುತ್ತೆ. ಇವಾಗ ಬಂದಿದೆ. ಈ ಬಸ್ನಂತೂ ನಾನು ಮರೆಯಲ್ಲ. ನಮ್ಮನ್ನು ಪಿಕ್ ಮಾಡ್ಕೊಳ್ಳೋಕ್ಕೆ ನಮ್ಮ ಕಾರ್ ಬಂದಿದೆ. ಯಾವುದಂತ ತೋರಿಸ್ತೀನಿ ನೋಡಿ. ಇದು ಯಾವ ಕಾರು ಅಲ್ಲ, ಇದು ನಮ್ಮ ಕಾರು. ಈಗ ಸಮಯ 3:50. ನಾವು ಈಗ ಕುಮಟಾಗೆ ರೀಚ್ ಆಗಿದ್ದೀವಿ. ಬೆಳಿಗ್ಗೆ ಈ ಬಸ್ಸಲ್ಲಿ ಇವರೆಲ್ಲ ಇಳಿದವರು, ಇವಾಗ ನಾವು ಇಳಿತಾ ಇದ್ದೀವಿ, ಅವ್ರು ಹೋಗ್ತಾ ಇದ್ದಾರೆ. ನೋಡಿ, ಜೋರಾಗಿ ಮಳೆ ಬಂದು ಹೊಲ ಯಾವುದು ಸಮುದ್ರ ಯಾವುದು ಅನ್ನೋದು ಕೂಡ ಅರ್ಥ ಆಗ್ತಾ ಇಲ್ಲ. ನದಿ ಅಂತಿದ್ದು.
ಇದು ನದಿ ಅಂತೆ, ಸಾಗರ ಅಲ್ಲ. ಗದ್ದೆಗೆಲ್ಲ ನೀರು ನಿಂತ್ಕೊಂಡ್ಬಿಟ್ಟಿದ್ದಾವೆ, ಅಷ್ಟು ಮಳೆ ಬಂದಿದೆ.
ನದಿ ನದಿ ಅಲ್ಲ ಅದು.
ಸೊ ಇಲ್ಲಿ ಗದ್ದೆ ಇದೆ. ಮಳೆನೂ ಬರ್ತಾ ಇದೆ ಅನ್ಸುತ್ತೆ ಅಲ್ಲಿ. ಮೋಡ ಫುಲ್ ಕವಿದ ವಾತಾವರಣ ಆಗ್ಬಿಟ್ಟಿದೆ ಎಲ್ಲ. ನಾವೀಗ 4:50ಕ್ಕೆ ಗೋಕರ್ಣ ರೀಚ್ ಆಗಿದ್ದೀವಿ. ಇಲ್ಲೂ ಕೂಡ ಗಾಳಿ ಚೆನ್ನಾಗಿ ಬೀಸ್ತಾ ಇದೆ ಜೋರಾಗಿ ಸ್ವಲ್ಪ.
ಅಡ್ಜಸ್ಟ್ ಆಗ್ತೀವಿ.
ಈಗ ಬಸ್ ಸ್ಟಾಪಿಂದ ನಾವು ದೇವಸ್ಥಾನ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನದಿಂದ ಅಲ್ಲ, ಬಸ್ ಸ್ಟಾಪಿಂದ ರೈಟ್ ಸೈಡ್ಗೆ, ಬಸ್ ಸ್ಟಾಪ್ ರೈಟ್ ಸೈಡ್ಗೆ, ನಮ್ಮ ರೈಟ್ ಸೈಡ್ಗೆಲ್ಲ ಅಲ್ಲೊಂದು ರೋಡ್ ಇದೆ. ಈ ರೋಡಲ್ಲಿ ಹೋದರೆ ದೇವಸ್ಥಾನ ಸಿಗುತ್ತೆ ಅಂದರು. ಸೊ we are going. ಇಲ್ಲ ಆಟೋ ಇದ್ದಾವೆ, ಪರವಾಗಿಲ್ಲ, ಖಾಲಿಗೆ ಸ್ವಲ್ಪ ಕಷ್ಟ ಕೊಡೋಣ. ಅಂಕಲ್ ಹೋಗ್ತಾರಲ್ವ, ಅಲ್ಲಿಂದ ನಾವು ಲೆಫ್ಟ್ ಟರ್ನ್ ಆದ್ವಿ, ಹಿಂಗೆ ಸ್ಟ್ರೈಟ್ ಹೋಗ್ತಿದ್ದೀವಿ. ಇಲ್ಲೆಲ್ಲ ಏನೋ ಬಿಲ್ಡಿಂಗು ಕಟ್ತಾ ಇದ್ದಾರೆ, ಫ್ಲೋರ್ ಮೇಲೆ ಫ್ಲೋರು.
ಏನಿದೆ ಹಿಂಗ್ ಕೊಡ್ತಾವ್ರೆ?
ಇಲ್ಲೊಂದು ಎಕ್ಸ್ಪೋ ಇದೆ, ಗ್ರ್ಯಾಂಡ್ ಎಕ್ಸ್ಪೋ. ಇಲ್ಲಿ ನೋಡಿ, ಬಾವಿ, ತುಳಸಿ ಕಟ್ಟೆ ಎಲ್ಲ ಇದೆ, ಹಾಗೆ ನೀರು ಕೂಡ ಇದೆ. ಬಾವಿ ಒಳಗಡೆ ಇರಬೇಕಾಗಿರೋ ನೀರು ಆಚೆ ಇದೆ. ಇಲ್ಲಿರೋ ತೆಂಗಿನ ಮರಗಳು ನೋಡಿದ್ರೆ ಸಾಕು, ಗಾಳಿ ಎಷ್ಟಿದೆ ಅಂತ ಅರ್ಥ ಆಗುತ್ತೆ ನಮಗೆ. ಮಳೆ ಚೆಂದಾಗಿ ಬಂದಿದೆ. ಶಿವಲಿಂಗ ವಿಶ್ವವಿದ್ಯಾಲಯ ಅಂತ ಇದು.
ಪ್ರಜಾಪಿತ ಬ್ರಹ್ಮ.
ನಾವೀಗ ಬೀಚ್ ಹತ್ರ ಹೋಗ್ತಾ ಇದ್ವಿ. ರೂಮ್ ನಾವು ಬುಕ್ ಮಾಡಿದ್ವಿ. ಸೊ ಅದಾಗಿ ರೂಮಲ್ಲೆಲ್ಲ ಬ್ಯಾಗ್ ಇಟ್ಬಿಟ್ಟು ಈಗ ನಾವು ಬೀಚ್ ಹತ್ರ ಹೋಗ್ತಾ ಇದ್ದೀವಿ. ಬೀಚ್ಗೂ ದೇವಸ್ಥಾನ ತುಂಬ ಹತ್ರನೇ. ದೇವಸ್ಥಾನ ಆಪೋಸಿಟೇ ಬೀಚ್ ಇರೋದು. ಇದೇ ದೇವಸ್ಥಾನ, ಇಲ್ಲಿ ಮಹಾಬಲೇಶ್ವರ ದೇವಸ್ಥಾನ ಇದೆ. ಇಲ್ಲಿ ಗಾಡಿ ಎಲ್ಲ ನಿಮಗೆ ಟೂ ವೀಲರ್ಸು ರೆಂಟಲ್ಲಿಗೆ ಸಿಗುತ್ತೆ, ಲೈಸೆನ್ಸ್ ಕೊಟ್ಟರೆ ಸಾಕು. ಇದೇ ದೇವಸ್ಥಾನ, ಮಹಾಬಲೇಶ್ವರ ದೇವಸ್ಥಾನ. ನಾವೀಗ ದೇವಸ್ಥಾನಕ್ಕೆ ಹೋಗ್ತಾ ಇಲ್ಲ, ಬೀಚ್ಗೆ ಹೋಗ್ತಾ ಇದ್ದೀವಿ. ಸೊ ಇದು ದೇವಸ್ಥಾನ ಆದರೆ ಸ್ಟ್ರೈಟ್ ಹೋಗೋದು ಬೀಚು. ನನ್ನ ಹಿಂದೆ ಕಾಣಿಸ್ತಾ ಇರೋದೇ ದೇವಸ್ಥಾನ.
ಇಲ್ಲೆಲ್ಲ ಏನಂತಾರೆ, ಸ್ಪೈಸಸ್ ಮತ್ತು ಆ ಐಟಮ್ಸ್ ಜಾಸ್ತಿ ಇದೆ. ನಿಮಗೆ ಇಲ್ಲಿ ಗಾಳಿ ಹೆಂಗಿದೆ ಅಂತ ಗೊತ್ತಾಗಬೇಕು ಅಂದರೆ, ಆ ತೆಂಗಿನ ಮರದ ಗರಿಗಳು ಎಷ್ಟು ಅಲ್ಲಾಡ್ತಾ ಇದೆ ಅಲ್ವಾ, ಅದರ ಮೇಲೆ ನಾವು ಅಂದಾಜು ಹಾಕ್ಬೋದು ಎಷ್ಟು ಗಾಳಿ ಇದೆ ಇಲ್ಲಿ ಅಂತ. ನೋಡಿ, ಇಲ್ಲೂ ನೀರು ಕಾಣಿಸ್ತಾ ಇದೆ ನಮಗೆ ಆಲ್ರೆಡಿ. ಪೌರ್ಣಮಿ ಮೊನ್ನೆ ತಾನೇ ಮುಗ್ದಿದ್ರು ಅಲೆಗಳು ಮಾತ್ರ ತುಂಬಾ ಜೋರಾಗೆ ಬರ್ತಾ ಇದೆ ರಭಸದಿಂದ. ಅಲೆ ಯಾವುದು ಮೋಡ ಯಾವುದು ಗೊತ್ತಾಗ್ತಾ ಇಲ್ಲ. ಇಲ್ಲಿ ಮಳೆ ಗಾಳಿ ತುಂಬಾ ಜಾಸ್ತಿ ಇರೋದ್ರಿಂದ ಯಾರನ್ನೂ ಬೀಚ್ ಹತ್ರಕ್ಕೆ ಕೂಡ ಸಹ ಬಿಡ್ತಾ ಇಲ್ಲ. ನೀವು ನೋಡ್ಬೋದು, ಹತ್ರನೂ ಯಾರು ಹೋಗ್ತಾ ಇಲ್ಲ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಕೂಡ ಮಳೆ ನೀರ್ ಬರ್ತಾ ಇದೆ ಆಲ್ರೆಡಿ. ಸೊ ನೀರಿನ ರಭಸ ತುಂಬಾನೇ ಇದೆ. ನಾಯಿಗೊಂದು ಎಕ್ಸೆಂಪ್ಷನ್ ಅಷ್ಟೇ, ಎಲ್ಲಾದ್ರೂ ಹೋಗುವಂತ. ಯಾರಾದ್ರೂ ಅಪ್ಪಿತಪ್ಪಿ ಹೋಗ್ಬಿಡ್ತಾರೆ ಅಂತ ಪಾಪ ಪೊಲೀಸರು ಕೂಡ ಬ್ಲ್ಯಾಕ್ ಅಲ್ಲಿ ನಿಂತಿದ್ದಾರೆ.
ಅಲ್ಲಿ ನೋಡಿವಲ್ಲ ಯಾನ
ಗೋಕರ್ಣ ಇಲ್ಲಿರೋದು ಬರೀ ಬೀಚ್ ಅಷ್ಟೇ ಅಲ್ಲ, ಇದರಲ್ಲಿ ಕೆಲವೊಂದು ಏನೋ ಜ್ಞಾಪಿಸ್ಕೊಂಡ್ರೆ ಕೆಲವೊಂದು ಇತಿಹಾಸನೇ ಇದೆ ಇಲ್ಲಿ. ಇದೊಂದು ಮಹಾಕ್ಷೇತ್ರ ಆಗಿದೆ. ಹೇಗೆ ಅಂದರೆ ಇಲ್ಲಿ ರಾವಣಾಸುರ ಆತ್ಮಲಿಂಗನ ಪಡೆದು ಶಿವನಿಂದ ಸಂಧ್ಯಾ ವಂದನೆ ವೇಳೆ ಆಯಿತು ಅಂತ ಬಂದು ಇಲ್ಲೇನೆ ಸಂಧ್ಯಾ ವಂದನೆ ಮಾಡೋದಕ್ಕೋಸ್ಕರ ಹೊರಟಾಗ ಅಲ್ಲಿ ಆತ್ಮಲಿಂಗ ಕೆಳಗಡೆ ಇರಬಾರ್ದು ಅಂತ ಗೊತ್ತಾಗುತ್ತಲ್ವಾ. ಸೊ ಆಗ ನಾರದ ಬಂದ್ಬಿಟ್ಟು ಗಣೇಶಂಗೆ ಹೇಳ್ತಾನೆ, ಆತ್ಮಲಿಂಗ ಏನಾದರೂ ಇನ್ ಕೇಸ್ ಏನೋ ರಾವಣನ ಕೈಲಿ ಏನಾದರೂ ಸೇರಿಬಿಟ್ರೆ ಅದನ್ನ ನೆಕ್ಸ್ಟ್ ಶಿವ ಅನ್ನೋನು ಇರಲ್ಲ ಅನ್ನೋ ಥರ ಏನೋ ಲೈಕ್ ಆ ಥರ ಸ್ಟೋರಿ ಇದೆ. ಸೊ ಆಗ ಆ ಒಂದು ಸಿಚುಯೇಷನ್ ಎಲ್ಲ ಈ ಸಮುದ್ರದ ದಡೆಯಲ್ಲೇ ನಡೆದಿದೆ ಅಂತ ಗೊತ್ತಾಗ್ತಾ ಇರಬೇಕಾದ್ರೆ ಎಷ್ಟು ಚೆನ್ನಾಗಿರುತ್ತೆ. ಬರೀ ಈ ಅಲೆಗಳಷ್ಟೇ ಅಲ್ಲದೆ ಅದನ್ನು ಆ ಇತಿಹಾಸ ಕೂಡ ನಾವು ಜ್ಞಾಪಿಸ್ಕೊಂಡ್ರೆ ನಮ್ಮ ಜನ್ಮ ಪಾವನ ಆಗುತ್ತೆ. ಇಲ್ಲಿ ನಾವೇನು ನೋಡಿದ್ವಿ, ಏನೋ ಎಲ್ಲಿ ಹೋಗಿದ್ ನಾವು ಯಾಣದಲ್ಲಿ ನೋಡಿದ್ವಲ್ವಾ, ಆ ನೀರು ಹರ್ಕೊಂಬಂದು ಏನು ಅಗ್ನಿ ಏನೋ ಇದೆ, ಆ ನದಿಗೆ ಸೇರಿ ಆ ನದಿ ಬಂದ್ಬಿಟ್ಟು ಇಲ್ಲಿ ಸೇರ್ತಾ ಇದೆ. ಯಾಣದಿಂದ ಇಲ್ಲಿಗೆ ಬರ್ತಾ ಇದೆ ನೀರು. ಈ ನದಿ ಹೆಂಗೆ ಸಮುದ್ರಕ್ಕೆ ಸೇರ್ತಾ ಇದೆಯೋ ಅದೇ ತರ ನಮ್ಮ ಜೀವನ ಏನೋ ಅಲ್ಲ ಕೊನೆಗೆ ಆ ದೇವರ ಪಾದ ಸೇರ್ಲಿ ಅಂತ ಕೋರ್ತಾ ಇದ್ದೀನಿ.